ಮಹಾಭಾರತ ಯುದ್ಧದಲ್ಲಿ ಯುಧಿಷ್ಠಿರನ ರಥ ಇದ್ದಕ್ಕಿದ್ದಂತೆ ಹೂತು ಹೋಗಿದ್ದೇಕೆ? ಮಹಾಭಾರತ ಯುದ್ಧವು ಹದಿನೆಂಟು ದಿನಗಳ ಕಾಲ ಪಾಂಡವ ಮತ್ತು ಕೌರವ ಸಹೋದರ ನಡುವೆ ನಡೆದ ಮಹಾಯುದ್ಧ. ಈ ಯುದ್ಧದಲ್ಲಿ ಒಂದಿಷ್ಟು ನ್ಯಾಯ, ಒಂದಿಷ್ಟು ಅನ್ಯಾಯ ಸೇರಿಕೊಂಡಿತ್ತು. ಮಹಾಭಾರತ ಯುದ್ಧ ನಡೆಯುವ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಯುಧಿಷ್ಠಿರನ ರಥ ಭೂಮಿಯಲ್ಲಿ ಹೂತು ಹೋಗಲು ಕಾರಣವೇನು? ಯುದ್ಧದಲ್ಲಿ ಯುಧಿಷ್ಠಿರ ಏನಾದರೂ ತಪ್ಪು ಮಾಡಿದನೇ? ಹಿಂದೂ ಮಹಾನ್ ಗ್ರಂಥಗಳಲ್ಲಿ ಮಹಾಭಾರತವನ್ನು ಐದನೇ ವೇದವೆಂದು ಕರೆಯಲಾಗಿದೆ. ಮಹಾಭಾರತದ ಕತೆ ದೊಡ್ಡದೆನಿಸಬಹುದು, ಆದರೆ ಅದರ ಆಳ ತುಂಬಾನೇ ಕುತೂಹಲಕಾರಿಯಾಗಿದೆ. ಮಹರ್ಷಿ ಕೃಷ್ಣ ದ್ವೈಪಾಯನ ವೇದವ್ಯಾಸರನ್ನು ಮಹಾಭಾರತ ಕಾವ್ಯದ ಸೃಷ್ಟಿಕರ್ತ ಎಂದು ಪರಿಗಣಿಸಲಾಗುತ್ತದೆ. ಮಹಾಭಾರತವು ನೂರಲ್ಲ, ಸಾವಿರವಲ್ಲ, ಬರೋಬ್ಬರಿ ಒಂದು ಲಕ್ಷ ಶ್ಲೋಕಗಳನ್ನು ಒಳಗೊಂಡಿರುವ ಮಹಾಕಾವ್ಯ. ಆದ್ದರಿಂದ ಇದನ್ನು ಷಟ್ಸಶಾಸ್ತ್ರಿ ಸಂಹಿತೆ ಎಂದು ಕರೆಯುತ್ತಾರೆ. ಇಂದು ನಾವು ಈ ಮಹಾನ್ ಪುಸ್ತಕದ ಬಗೆಗಿನ ಆಸಕ್ತಿದಾಯಕ ವಿಚಾರಗಳನ್ನು ಹೇಳುತ್ತಿದ್ದೇವೆ. ಈ ವಿಚಾರಗಳಿವು ನಿಮಗೆ ತಿಳಿಯದೆಯೂ ಇರಬಹುದು. ಮಹಾಭಾರತ ಯುದ್ಧದಲ್ಲಿ ಯುಧಿಷ್ಠಿರನ ರಥ ಭೂಮಿಯಲ್ಲಿ ಹೂತು ಹೋಗಲು ಕಾರಣವೇನು? ಶ್ರೀಕೃಷ್ಣನಲ್ಲಿ ಭಯ. ಭೀಷ್ಮ ಪಿತಾಮಹರು ಶರಶಯ್ಯೆಯ ಮೇಲೆ ಪ್ರಾಣವನ್ನು ತ್ಯಜಿಸಲು ಕಾಯುತ್ತಾ ಮಲಗಿದ್ದಾಗ ಗುರು ದ್ರೋಣಾಚಾರ್ಯರನ್ನು ಕೌರವ ಸೇನೆಯ ಅಧಿಪತಿಯನ್ನಾಗಿ ಮಾಡಲಾಯಿತು. ಗುರು ದ್ರೋಣಾಚಾರ್ಯರು ಪಾಂಡವರ ಸೈನ್ಯದಲ್ಲಿ ವಿನಾಶವನ್ನು ಸೃಷ್ಟಿಸಿದರು. ಇದನ್ನು ನೋಡಿದ ಶ್ರೀಕೃಷ್ಣನಿಗೆ ಆತಂಕ ಶುರುವಾಯಿತು. ಗುರು ದ್ರೋಣಾಚಾರ್ಯರು ಖಂಡಿತ ಪಾಂಡವ ಸೇನೆಯನ್ನು ನಾಶ ಮಾಡುತ್ತಾರೆ ಎಂಬುದು ಶ್ರೀಕೃಷ್ಣನ ಅರಿವಿಗೆ ಬಂದಿತು. ದ್ರೋಣರನ್ನು ಕೊಲ್ಲುವ ಶ್ರೀಕೃಷ್ಣನ ಯೋಜನೆ. ಗುರು ದ್ರೋಣಾಚಾರ್ಯರ ಯುದ್ಧ ಕೌಶಲ್ಯವನ್ನು ಕಂಡು ಶ್ರೀಕೃಷ್ಣನು ಹೊಸ ಯೋಜನೆಯೊಂದನ್ನು ರೂಪಿಸುತ್ತಾನೆ. ಆಗ ಶ್ರೀಕೃಷ್ಣನು ಐವರು ಪಾಂಡವರನ್ನು ಕರೆದು ಗುರು ದ್ರೋಣಾಚಾರ್ಯರಿಂದ ಪಾಂಡವ ಸೇನೆಗೆ ವಿನಾಶ ತಪ್ಪಿದ್ದಲ್ಲ ಎನ್ನುವ ಸತ್ಯವನ್ನು ವಿವರಿಸುತ್ತಾನೆ. ಇದಕ್ಕೆ ಪಾಂಡವರು ಶ್ರೀಕೃಷ್ಣನಲ್ಲಿ ಪರಿಹಾರವನ್ನು ಕೇಳಿದಾಗ ಶ್ರೀಕೃಷ್ಣನು ಪಾಂಡವರನ್ನು ಕುರಿತು, ನೋಡಿ, ಗುರು ದ್ರೋಣಾಚಾರ್ಯರು ತಮ್ಮ ಮಗ ಅಶ್ವತ್ಥಾಮನನ್ನು ಅವರ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಹಾಗಾಗಿ ನಾವು ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನನ್ನು ಕೊಂದಿದ್ದೇವೆಂದು ಯುದ್ಧ ಭೂಮಿಯಲ್ಲಿ ಅವರಿಗೆ ಭರವಸೆ ಮೂಡಿಸಿದರೆ ಕ್ಷಣದಲ್ಲೇ ಅವರು ಯುದ್ಧ ಭೂಮಿಯಲ್ಲಿ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸುತ್ತಾರೆ. ಅಂತಹ ಸ್ಥಿತಿಯಲ್ಲಿ ನಾವು ದ್ರೋಣರನ್ನು ಸುಲಭವಾಗಿ ಕೊಲ್ಲಬಹುದು. ಇದನ್ನು ಹೊರತುಪಡಿಸಿ ನಮಗೆ ಇನ್ನಾವುದೇ ಮಾರ್ಗವಿಲ್ಲವೆಂದು ವಿವರಿಸುತ್ತಾನೆ. ಅಶ್ವತ್ಥಾಮನ ಮರಣ. ಗುರು ದ್ರೋಣರನ್ನು ಮೋಸದಿಂದ ಕೊಲ್ಲಲು ಪಾಂಡವರು ಒಪ್ಪುವುದಿಲ್ಲ. ಆಗ ಶ್ರೀಕೃಷ್ಣನು ಪಾಂಡವರ ಮನವೊಲಿಸಿ ಮತ್ತೊಂದು ಯೋಜನೆಯನ್ನು ರೂಪಿಸುತ್ತಾನೆ. ಶ್ರೀಕೃಷ್ಣನು ಭೀಮನನ್ನು ಕರೆದು, ಭೀಮ, ನಮ್ಮ ರಣರಂಗದಲ್ಲಿ ಅಶ್ವತ್ಥಾಮ ಎನ್ನುವ ಆನೆ ಇದೆ. ನೀನು ಆ ಅಶ್ವತ್ಥಾಮ ಆನೆಯನ್ನು ಕೊಂದು ಯುದ್ಧಭೂಮಿಯಲ್ಲಿ ಅಶ್ವತ್ಥಾಮ ಹತನಾದನೆಂದು ಜೋರಾದ ಸ್ವರದಲ್ಲಿ ಕೂಗಬೇಕು. ನಂತರ ಆನೆಯೆನ್ನುವುದನ್ನು ಮೃದುವಾದ ಧ್ವನಿಯಲ್ಲಿ ಕೂಗಬೇಕೆಂದು ಹೇಳುತ್ತಾನೆ. ಶ್ರೀಕೃಷ್ಣರ ಮಾತಿನಂತೆ ಭೀಮನು ಅಶ್ವತ್ಥಾಮ ಎನ್ನುವ ಆನೆಯನ್ನು ಕೊಂದು ಯುದ್ಧ ಭೂಮಿಯಲ್ಲಿ ದ್ರೋಣರಿಗೆ ಕೇಳುವಂತೆ ಅಶ್ವತ್ಥಾಮ ಹತ ಎಂದು ಜೋರಾಗಿ ಕೂಗಿ ಕುಂಜ ಎಂಬುದನ್ನು ಮೆಲ್ಲಗೆ ಹೇಳುತ್ತಾನೆ. ದ್ರೋಣರಿಗೆ ಯುಧಿಷ್ಠಿರನ ಮೇಲಿದ್ದ ನಂಬಿಕೆ.
ಭೀಮನಿಗೆ ಸುಳ್ಳು ಹೇಳುವ ಅಭ್ಯಾಸವಿರುವುದು ದ್ರೋಣಾಚಾರ್ಯರಿಗೆ ಮೊದಲೇ ತಿಳಿದಿರುವುದರಿಂದ ಅವರು ಭೀಮನ ಮಾತನ್ನು ನಂಬುವುದಿಲ್ಲ. ಭೀಮನು ತನ್ನ ಮಗನ ಸಾವಿನ ಸುದ್ದಿ ಘೋಷಿಸಿರುವುದು ಸುಳ್ಳು ಎನ್ನುವ ಅನುಮಾನ ಬರುತ್ತದೆ. ಇದರ ಬಗ್ಗೆ ತಿಳಿದುಕೊಳ್ಳಲು ದ್ರೋಣರು ಯುಧಿಷ್ಠಿರನ ಬಳಿ ಬಂದು ಭೀಮನು ಹೇಳುತ್ತಿರುವುದು ಸುಳ್ಳೇ ಅಥವಾ ನಿಜವೇ ಎಂದು ಕೇಳುತ್ತಾರೆ. ಯಾಕೆಂದರೆ ದ್ರೋಣರಿಗೆ ಯುಧಿಷ್ಠಿರ ಎಷ್ಟು ಸತ್ಯವಂತ ಎನ್ನುವುದು ತಿಳಿದಿತ್ತು. ಪಾಂಡವರಲ್ಲಿ ಯಾರೇ ಸುಳ್ಳು ನುಡಿದರೂ ಯುಧಿಷ್ಠಿರ ಸುಳ್ಳನ್ನು ಹೇಳಲಾರ ಎಂಬುದು ಅವರ ನಂಬಿಕೆಯಾಗಿತ್ತು. ಸತ್ಯವಂತನ ಬಾಯಿಂದ ಸುಳ್ಳು. ಗುರು ದ್ರೋಣರು ನೇರವಾಗಿ ಯುಧಿಷ್ಠಿರನ ಬಳಿ ಸತ್ಯವನ್ನು ಹೇಳುವಂತೆ ಕೇಳುತ್ತಾರೆ. ಈ ವಿಚಾರದಲ್ಲಿ ಸತ್ಯವಂತ ಯುಧಿಷ್ಠಿರನು ಸುಳ್ಳಿನ ಜಾಲಕ್ಕೆ ಸೆರೆಯಾಗುತ್ತಾನೆ. ದ್ರೋಣರು ಕೇಳಿದ ಪ್ರಶ್ನೆಗೆ ಯುಧಿಷ್ಠಿರನು ಅಶ್ವತ್ಥಾಮನು ನಮ್ಮ ಕೈಯಿಂದ ಹತನಾದ ಎಂದು ಜೋರಾಗಿ ಹೇಳಿ ಆನೆಯೆಂದು ಮೆಲ್ಲಗೆ ಹೇಳುತ್ತಾನೆ. ಇದನ್ನು ಕೇಳಿದ ದ್ರೋಣರ ಹೃದಯ ಬಡಿತ ಅಲ್ಲಿಯೇ ನಿಂತು ಬಿಟ್ಟಿತು. ಯುಧಿಷ್ಠಿರನ ಸುಳ್ಳಿಗೆ ಫಲವಾಗಿ ಭೂಮಿಯಿಂದ ನಾಲ್ಕು ಬೆರಳುಗಳಷ್ಟು ಮೇಲಿದ್ದ ಯುಧಿಷ್ಠಿರನ ರಥವು ಸತ್ಯವಂತನ ಬಾಯಿಂದ ಸುಳ್ಳು ಹೊರಬಂದ ತಕ್ಷಣ ರಥವು ನೆಲದಲ್ಲಿ ಹೂತು ಹೋಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.